ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಬ್ರಹ್ಮೈಕ್ಯ ಪೂಜ್ಯ ಗುರುಗಳನ್ನು ಸ್ಮರಿಸ್ತಾ ಪೀಠದಲ್ಲಿ ವಿರಾಜಮಾನರಾದಂಥ ಶ್ರೀ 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 ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಕ್ಕೆ ಪಡಮಟ್ಟು ವೇದಿಕೆಯಲ್ಲಿ ಉಪಸ್ಥಿತರತಕ್ಕಂಥ ಗಡಿನಾಡ ಸಾಂಸ್ಕೃತಿಕ ಕರ್ನಾಟಕ ಕೇರಳ ಗಡಿನಾಡ ಆಯುಕ್ತರಾದಂಥ ಸನ್ಮಾನ್ಯರೇ ಹಾಗೂ ಕಲಾಪೋಷಕ ಆಯುಕ್ತರು ಆಗಿರುವಂಥ ನನ್ನ ಆತ್ಮೀಯರು ಆಗಿರುವಂಥ ಟಿ ಶ್ಯಾಮ್ ಭಟ್ರವರೇ, ಉದ್ಯಮಿಗಳಾಗಿರತಕ್ಕಂಥ ಬಲರಾಮಾಚಾರ್ಯರವರೇ ಹಾಗೂ ನನ್ನ ಮತ್ತೊಬ್ಬ ಪ್ರೀತಿಯ ಆತ್ಮೀಯ ಜಬ್ಬಾರ್ ಸಮರು, ಪ್ರಶಸ್ತಿ ಸಿಕ್ಕಿದರೆ ಯಾರಿಗೆ ತಾನೇ ಸಂತೋಷ ಆಗೋದಿಲ್ಲ. ಆದರೆ ನಾನು ಪ್ರಶಸ್ತಿಯ ಬೆನ್ನ ಹಿಂದೆ ಹೋದವಲ್ಲ, ಪ್ರಶಸ್ತಿ ಸಿಕ್ಕಿತು ಅಂತ ಉಬ್ಬಿಕೊಂಡವನೂ ಅಲ್ಲ, ತಿರಸ್ಕರಿಸಿದವನೂ ಅಲ್ಲ. ಇದು ಏನು ಅಂತ ಹೇಳಿದರೆ ನನ್ನ ಒಂದು ಮೊದಲಿಂದೂ ಇದ್ದಂತಹ ಸ್ವಭಾವ. ಎಲ್ರಿಗೂ ಗೊತ್ತಿದೆ, ಎಡನೀರಿನ ಪ್ರತಿಯೊಬ್ಬ ಕಲಾಬಂಧುಗಳಿಗೂ ನಾನು ಚಿರಪರಿಚಿತ. ಇವತ್ತು ಈ ಪ್ರಶಸ್ತಿಗೆ ಒಂದು ಗರಿ ಬಂತು ಅಂತ ಇವತ್ತು ಸಂತೋಷ ಆಗ್ತಾ ಉಂಟು. ನನ್ನ ಮಠ, ನನ್ನ ಮನೆ, ನನ್ನ ಸಂಸ್ಥಾನದ ವತಿಯಿಂದ ನನಗೆ ಈ ಪ್ರಶಸ್ತಿ ಸಿಕ್ಕಿತು ಅಂತ ಹೇಳಿದರೆ ಇದು ನನ್ನ ಸೌಭಾಗ್ಯ ಅಂತ ಇವತ್ತು ಅಪ್ಪಿಕೊಳ್ತಾ ಇದ್ದೇನೆ, ಒಪ್ಪಿಕೊಳ್ತಾ ಇದ್ದೇನೆ. ಬ್ರಹ್ಮೈಕ್ಯ ಗುರುಗಳು ಅನುಗ್ರಹ ಮಾಡ್ತಾ ಇರಬಹುದು.
ನನ್ನ ಈ 40-47 ವರ್ಷದ ಕಲಾ ಜೀವನದಲ್ಲಿ ನೀವೆಲ್ಲರೂ ಹೇಳ್ತೀರಿ ಹಿರಿಯ ಭಾಗವತರು ಅಂತ. ಒಮ್ಮೊಮ್ಮೆ ನನಗೆ ಭಯ ಆಗ್ತಾ ಇರ್ತದೆ, ಇಷ್ಟು ಹಿರಿಯಾಗಿ ಹೋಗಿದ್ದೇನೆ ನಾನು ಅಂತ. ಯಾಕಂದರೆ ಹಾಡಿದ್ದೇ ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ. ಭಗವಂತನಲ್ಲಿ ಇವತ್ತು ಕೇಳಿಕೊಳ್ಳೋದು, ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ನನಗೆ ಹಾಡುವ ಶಕ್ತಿ ಕೊಡು, ತಾಕತ್ತು ಕೊಡು. ಶರೀರದಲ್ಲಿ ಸ್ವಲ್ಪ ಬಲಗುಂದಿದ್ರೂ ಶಾರೀರ ಗುರುಗಳ ಅನುಗ್ರಹದಿಂದ, ದೇವರ ಅನುಗ್ರಹದಿಂದ ಅದು ಹಾಗೆ ಇದೆ. ಹಾಡುವ ಶಕ್ತಿ ಇದೆ ನನ್ನಲ್ಲಿ. ತುಂಬ ಹೊತ್ತು ಕೂತುಕೊಳ್ಳಿಕ್ಕೆ ಆಗುವುದಿಲ್ಲ, ಅಷ್ಟರಲ್ಲೇ ಸೋದದ್ದು ನನಗೆ. ನಾನು ಹಾಡಿದ್ದೇನೆ, ಎಷ್ಟೋ ಹಾಡಿದ್ದೇನೆ, ಜನ ನೋಡಿ ಹಾಡಲಿಲ್ಲ, ನನ್ನಷ್ಟಕ್ಕೆ ಹಾಡಿದ್ದೇನೆ. ಒಮ್ಮೊಮ್ಮೆ ಜನ ಇಲ್ಲದ ಸಂದರ್ಭದಲ್ಲಿ 4 ದನ ಇದ್ದದ್ದನ್ನು ನೋಡಿ ಹಾಡಿದ್ದು ಉಂಟು ನಾನು. ಇದು ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳ್ತೀರೆಂದು ಹಾಡುವುದಲ್ಲ, ಪ್ರತಿಫಲಾಪೇಕ್ಷೆಯನ್ನು ಪಡ್ಕೊಳ್ಳಿಲ್ಲ, ಕೊಟ್ಟದ್ದನ್ನು ಸ್ವೀಕರಿಸಿದ್ದೇನೆ. ಮಠ ನನಗೆ ಬೇಕಾದಷ್ಟು ಕೊಟ್ಟಿದೆ. ಅನುಗ್ರಹದ ಜೊತೆಗೆ ಅದನ್ನು ನಾನು ಬಾಯಿ ಬಿಟ್ಟು ಹೇಳುವುದಿಲ್ಲ, ಅದು ನನಗೆ ಮಾತ್ರ ಗೊತ್ತು, ಮತ್ತು ಇಲ್ಲಿದ್ದ ತಿಳಿದವರಿಗೆಲ್ಲರಿಗೂ ಗೊತ್ತಿದೆ. ಬೇಕಾದಷ್ಟು ಕೊಟ್ಟಿದೆ. ಮಠದ ಅಡಿಯಲ್ಲಿ ಬೆಳೆದವ ನಾನು. ಎಲ್ಲಕ್ಕಿಂತ ನನಗೆ ಮಠ ಕೊಟ್ಟದ್ದು ಪ್ರೀತಿ. ಪ್ರೀತಿ ಪ್ರೀತಿ ಹೀಗೂ ಉಂಟಾ ಅಂತ ಗೊತ್ತಾದ್ದು ನನಗೆ ಮಠದಲ್ಲಿ. ತಂದೆಯ ಪ್ರೀತಿ, ತಾಯಿಯ ವಾತ್ಸಲ್ಯ ಎರಡನ್ನೂ ಗುರುಗಳು ನನಗೆ ಅನುಗ್ರಹಿಸಿದ್ದಾರೆ. ಆದ ಕಾರಣ ನಾನು ಆವತ್ತೊಮ್ಮೆ ಹೇಳಿದ್ದೇನೆ, ಇದು ನನಗೆ ಮಠ ಅಲ್ಲ, ನನಗೆ ಮನೆಯೂ ಕೂಡ ಅಂತ. ನಿದ್ದೆಗೆಟ್ಟು ಬಂದು ರೂಮಲ್ಲಿ ಮಲಗಿರುವಾಗ ಜನ ಕೊಟ್ಟು ಕಳಿಸಿ, ಅಮ್ಮಣ್ಣಾಯರು ಎದ್ದಿದ್ದಾರ ನೋಡು, ಮಲಗಿದ್ರೆ ಎಬ್ಬಿಸಬೇಡ, ಎದ್ದ ನಂತರ ಊಟ ಹಾಕಾಯ್ತು ಅವರಿಗೆ ಅಂತ ಹೇಳಿ ಕಳಿಸಿದವರು. ಇದು ತಾಯಿ ಮಾಡುವ ಕರ್ತವ್ಯ, ಮಗು ಎದ್ದಿದ ಅಂತ ನೋಡು.
ಈ ಮಠದ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳಲಿ? ನಾನು ಸ್ವಲ್ಪ ಮುಜುಗರದ ಸ್ವಭಾವದವ, ಮೊದಲಿಂದಲೂ ಹಾಗೆ. ನಾನು ಹಾಡಿ ಎದ್ದ ನಂತರ ಅಮ್ಮಣ್ಣಾಯರೇ ಭಾರಿ ಚಂದ ಮಾಡಿ ಹಾಡಿದರು ಅಂತ ಹೇಳಿದರೆ ಅಲ್ಲಿ ಅಮ್ಮಣ್ಣಾಯರು ಇರಲಿಕ್ಕಿಲ್ಲ, ಓಡಿ ಆಯಿತು. ಯಾಕಂದರೆ ಅದು ಚಂದ ಆಗಬೇಕು. ನಾನು ಮನಸ್ಪೂರ್ವಕ ಹಾಡಿರ್ತೇನೆ, ಅದು ಏನೋ ಚಂದ ಆಗಿರ್ತದೆ. ಸಂದರ್ಭಕ್ಕೆ ಸರಿಯಾಗಿ ಭಾವನಾತ್ಮಕವಾಗಿ ಹಾಡುವಾಗ ಅದು ಆ ಭಾಗಕ್ಕೆ ಅದು ಹೊಂದಿಕೆಯಾಗಿ ಏನೋ ಚಂದ ಆಗಿರ್ಬೋದು. ಆಗ ನನಗೆ ಮುಜುಗರ ಆಗೋದು. ದುಃಖದ ಸನ್ನಿವೇಶ ಬಂದರೆ ಇನ್ನೂ ಹಾಲಾಗಿ ನಾನು ಅತ್ತು ಬಿಡ್ತೇನೆ. ಇದು ನನ್ನ ಸ್ವಭಾವ. ತುಂಬ ಮಠದ ಬಗ್ಗೆ ಆಗಲಿ ಗುರುಗಳ ಬಗ್ಗೆ ಆಗಲಿ ಮಾತಾಡುವಾಗ ಕಣ್ಣೀರು ಬಂದು ಹೋಗ್ತದೆ, ಮತ್ತೆ ಮಾತಾಡಲಿಕ್ಕೂ ಆಗೋದಿಲ್ಲ. ಇವತ್ತು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ನನ್ನ ಮಠದ, ನನ್ನ ಸಂಸ್ಥಾನದ ವತಿಯಿಂದ ನಾನಿದನ್ನು ಬಹಳ ಪ್ರೀತಿಯಿಂದ, ಗೌರವಪೂರ್ವಕವಾಗಿ, ಮನಃಶುದ್ಧಿಯಿಂದ ಸ್ವೀಕರಿಸ್ತಾ ಇದ್ದೇನೆ. ನೀವು ಕೂಡ ಅಮ್ಮಣ್ಣಾಯರು ಇನ್ನೂ ಬೇಕು, ಹಾಡಬೇಕು ಎಂಬ ಒಂದು ಭಾವನೆಯೊಂದಿಗೆ ನನ್ನನ್ನು ಹಾರೈಸಿ ಭಗವಂತ ಆ ಶಕ್ತಿ ಕೊಡಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ. ಹರಿ ಓಂ.